ಟೈಮ್ಸ್ ನ್ಯೂಸ್ಗೆ ಸ್ವಾಗತ ಕೋಲಾರ ನಗರದ ಗ್ಯಾಲಕ್ಸಿ ಪಬ್ಲಿಕ್ ಸ್ಕೂಲ್ ಉತ್ತಮ ವಿದ್ಯಾಭ್ಯಾಸ ನೀಡುತ್ತಿದ್ದು ಮಕ್ಕಳು ಹಾಗೂ ಪೋಷಕರು ಸಂತಸ ವ್ಯಕ್ತಪಡಿಸಿದ್ದಾರೆ ಕೋಲಾರ ನಗರದ ಕೋಲಾರಮ್ಮ ದೇವಾಲಯದ ಹಿಂಭಾಗ ಹಾಗೂ ಮಹಮ್ಮದಿಯಾ ಮಸೀದಿ ಪಕ್ಕ ಇರುವ ಗ್ಯಾಲಕ್ಸಿ ಪಬ್ಲಿಕ್ ಸ್ಕೂಲ್ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ನೀಡುತ್ತಿದ್ದು ಅದರ ಜೊತೆಗೆ ಕ್ರೀಡೆ ಹಾಗೂ ಸ್ವಿಮ್ಮಿಂಗ್ ಹಾಗೂ ಅಂತರ್ಶಾಲಾ ಕಾಲೇಜು ಕಾರ್ಯಕ್ರಮಗಳನ್ನು ಸಹ ಮಾಡಿ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಿಸುವ ಕೆಲಸವನ್ನು ಗ್ಯಾಲಕ್ಸಿ ಪಬ್ಲಿಕ್ ಸ್ಕೂಲ್ನ ಶಿಕ್ಷಕರು ಮಾಡುತ್ತಿದ್ದಾರೆ ಹಲವಾರು ವಿದ್ಯಾರ್ಥಿಗಳ ಪೋಷಕರು ಮಾತನಾಡಿ ನಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ಗ್ಯಾಲಕ್ಸಿ ಪಬ್ಲಿಕ್ ಶಾಲೆಯಲ್ಲಿ ನೀಡುತ್ತಿದ್ದು ನಮ್ಮ ಮನೆಯ ಎಲ್ಲ ಮಕ್ಕಳಿಗೂ ಇದೇ ಶಾಲೆಯಲ್ಲಿ ಅಡ್ಮಿಷನ್ ಮಾಡುತ್ತಿದ್ದೇವೆ ಶಿಕ್ಷಣದ ಜೊತೆಗೆ ವಿದ್ಯಾರ್ಥಿಗಳಿಗೆ ಕ್ರೀಡೆಗಳನ್ನು ಸಹ ಆಡಿಸುತ್ತಾರೆ ಗುಣಮಟ್ಟದ ಶಿಕ್ಷಣ ನೀಡುತ್ತಿದ್ದಾರೆ ಗ್ಯಾಲಕ್ಸಿ ಪಬ್ಲಿಕ್ ಶಾಲೆಯಲ್ಲಿ ಫೀಸನ್ನು ಸಹ ಕಡಿಮೆ ಇಟ್ಟಿದ್ದು ಎಲ್ಲ ಪೋಷಕರಿಗೂ ಅನುಕೂಲ ಮಾಡಿಕೊಟ್ಟಿದ್ದಾರೆ ಗ್ಯಾಲಕ್ಸಿ ಪಬ್ಲಿಕ್ ಶಾಲೆಯಲ್ಲಿ ವಿದ್ಯಾರ್ಥಿಗಳು ಒಳ್ಳೆಯ ಶಿಕ್ಷಣವನ್ನು ಪಡೆಯುತ್ತಿದ್ದಾರೆ ಗ್ಯಾಲಕ್ಸಿ ಪಬ್ಲಿಕ್ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಕಂಪ್ಯೂಟರ್ ಟ್ರೈನಿಂಗ್ ಸಹ ಮಾಡಿಸಲಾಗುತ್ತಿದೆ ಎಲ್ಲ ರೀತಿಯ ಸೌಲಭ್ಯಗಳನ್ನು ಹೊಂದಿರುವ ಈ ಶಾಲೆಗೆ ತಮ್ಮ ಮಕ್ಕಳನ್ನು ಸೇರಿಸಿ ಎಂದು ಪೋಷಕರು ಶಾಲಾ ಶಿಕ್ಷಕರು ಮನವಿ ಮಾಡಿದ್ದಾರೆ Jirakha, i work as a coordinator at ocean kindergarten and galaxy public school Kola. we provide quality education with creative learning plan we have well equipped infrastructure and highly qualified teachers we offer affordable and minimal fee structure to the parents we assure that your children's education and uh, and well being are our top priorities. We are also honored with Karnataka Shikshana Ratna Award 2024 25 as the best preschool in Kolar. So secure your child's bright future with Galaxy Public School and Ocean Kindergarten. Thank you. Thank you. ಕರೆ ನಾನು ಎಲ್ಲ ಕೇರ್ ಟೇಕರ್ ಆಗಿ ಕೆಲಸ ಮಾಡ್ತಿದ್ದೀನಿ ನಮ್ಮ ಮಗನille ಸ್ಕೂಲ್ ಸೇರ್ಸಿದೀನಿ ಫಸ್ಟ್ ಅವನು ತುಂಬ ತಲಾರ್ಟೆ ಇದ್ದ ಇವಾಗ ಇಲ್ಲಿ ಸೇರಿಸಿ ಪರವಾಗಿಲ್ಲ ಕಡಿಮೆ ಎಲ್ಲ ಸ್ಕೂಲ್ಗಾದರೂ ಬೆಸ್ಟ್ ಸ್ಕೂಲ್ ಇದು ಕಡಿಮೆ ಫೀಸ್ ಇದೆ ಎಲ್ಲರೂ ಸೇರಿಸಿ ಮಕ್ಕಳನ್ನ ಎಜುಕೇಷನ್ ಎಲ್ಲ ಚೆನ್ನಾಗಿದೆ ಒಳ್ಳೆ ಟೀಚರ್ಸ್ ಇದ್ದಾರೆ ಚೆನ್ನಾಗಿ ಕ್ಲಾ ಕ್ಲಾಸ್ ಮಾಡ್ತಾರೆ ಮಕ್ಕಳಿಗೆಲ್ಲ ಚೆನ್ನಾಗಿ ಕೇರ್ ಮಾಡ್ತಾರೆ ಗ್ಯಾಲಕ್ಸಿ ಪಬ್ಲಿಕ್ ಸ್ಕೂಲ್ ನೀವು ನಿಮ್ಮ ಮಕ್ಕಳನ್ನು ಸೇರಿಸಿ ಒಳ್ಳೆಯ ಎಜುಕೇಷನ್ ಇದೆ ಕಡಿಮೆ ಫೀಸ್ ಇದೆ ನೀವು ನಿಮ್ಮ ಮಕ್ಕಳನ್ನು ಸೇರಿಸಿ ಚೆನ್ನಾಗಿ ನೋಡ್ಕೊತಾರೆ ಒಳ್ಳೆ ಸರ್ ಗುಡ್ ಮಾರ್ನಿಂಗ್ ನನ್ನ ಹೆಸ್ರು ಶಿರೀಷಾ ಅಂತ ಓಶನ್ ಕಿಂಡರ್ ಗಾರ್ಡನ್ ಸ್ಕೂಲಲ್ಲಿ ಒಳ್ಳೆ ಎಜುಕೇಷನ್ ಇದೆ ಅದಕ್ಕೆ ನಾನು ನನ್ನ ಮಗಳನ್ನ ಇಲ್ಲೇ ಸೇರಿಸಿದ್ದೀನಿ ನನ್ನ ಮಗಳಿಗೆ ಒಳ್ಳೆ ಟ್ಯಾಲೆಂಟ್ ಈಗ ಇಂಪ್ರೂವ್ ಆಗ್ತಾಯಿದೆ ಬೇಸಿಕ್ ಎಲ್ಲ ಚೆನ್ನಾಗಿ ಪ್ರಿ ಬೇಸಿಕ್ ಎಲ್ಲ ಚೆನ್ನಾಗಿ ಕಲಿಸ್ಕೊಡ್ತಾ ಇದ್ದಾರೆ ಅದಕ್ಕೆ ಎಲ್ಲ ಪೇರೆಂಟ್ಸು ಓಷನ್ ಕಿಂಡರ್ ಗಾರ್ಡನ್ ಸೆಲೆಕ್ಟ್ ಮಾಡಿ ಮಕ್ಕಳನ್ನ ಸೇರಿಸಿ ಅಂತ ಹೇಳ್ತೀನಿ ಬೆಸ್ಟ್ ಫೀಸ್ ಇದೆ ಒಳ್ಳೆ ಎಜುಕೇಷನ್ ಇದೆ ಇನ್ಸ್ಟ್ರಕ್ಷನ್ ಎಲ್ಲ ಚೆನ್ನಾಗಿದೆ ಇನ್ಫ್ರಾಸ್ಟ್ರಕ್ಚರ್ ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ಚೆನ್ನಾಗಿದೆ ಅದಕ್ಕೆ ಸ್ಕೂಲ್ ಆಯ್ಕೆ ಮಾಡಿ ಮಕ್ಕಳನ್ನೆಲ್ಲ ಜಾಯಿನ್ ಮಾಡಿ ಅಂತ ನಮಸ್ಕಾರ ನಮ್ಮ ಮೂರು ಮಕ್ಕಳಿಗೆ ಗ್ಯಾಲಕ್ಸಿ ಪಬ್ಲಿಕ್ ಅಲ್ಲಿ ಸ್ಕೂಲಲ್ಲಿ ಓದ್ತಾ ಇದ್ದಾರೆ ಚೆನ್ನಾಗಿ ಎಜುಕೇಷನ್ ಇದೆ ನಮ್ಮ ನಾಲ್ಕು ನೇ ಮಕ್ಕಳಿಗೂ ಇಲ್ಲೇ ಸೇರಿಸ್ಬೇಕಂತ ಇದ್ದೀವಿ ಚೆನ್ನಾಗಿ ಎಜುಕೇಷನ್ ಇದೆ ಫೀಸು ಕಡಿಮೆ ಇದೆ ಚೆನ್ನಾಗಿ ಕ್ಲಾಸ್ ಮಾಡ್ತಾ ಇದ್ದೀವಿ ಮೈಸೂರಿಂದ ಅಲ್ತಾಫ್ ಸೇರ್ ಸ್ಕೂಲ್ ಕೋಟೆ या पब्लिक स्कूल कोटे कोलार दंडी ये वो जो इस मक्के के ये से अच्छी है एजुकेशन है फीस भी पूरा कम माय नेम इज अलीना फातिमा आई एम अ प्रॉस्टरेंट ऑफ दलित पब्लिक स्कूल एवरीवन एट माय स्कूल आर फ्रेंडली एंड अवेलेबल टू हेल्प ईच अदर थैंक यू माय नेम इज अलीना I am a proud student of Galaxy Public School. Everyone at my school are friendly and and, and uh, always help helpful each other. Thank you. My school name is Galaxy Public School. My school gives us the opportunity, I platform uh, to, develop, to develop the develop the talent. Thank you.